ಸರ್, ಈಗ ಮುರುಘಾ ಅವರ ವಿಚಾರದಲ್ಲಿ ನಾಲ್ಕು ತಿಂಗಳ ಒಳಗಡೆ ಅಥವಾ ಎಕ್ಸ್ಟ್ರಾ ಎರಡು ತಿಂಗಳೊಳಗಡೆ ಪ್ರಕರಣ ಮುಗಿಸ್ಬೇಕು ಅಂತ ನ್ಯಾಯಾಲಯ ನಿರ್ದೇಶನ ಕೊಟ್ಟಿದೆ. ಆದರೆ ಎರಡು ವರ್ಷಗಳಿಂದ ಇಡೀ ಪ್ರಕ್ರಿಯೆ ಒಂದು ರೀತಿ ಹಳ್ಳ ಹಿಡಿಯುವ ರೀತಿಯಿಂದಲೇ ಸಾಕ್ತು ಅನ್ನುವ ಮಾತುಗಳು ಇದ್ದೇ ಅದೆಲ್ಲರಿಗೂ ಗೊತ್ತು. ಇದರಲ್ಲಿ ಆಡಳಿತ ವ್ಯವಸ್ಥೆ ಯಾವ ರೀತಿಯಲ್ಲಿ ತನ್ನ ಪಾತ್ರವನ್ನು ವಹಿಸಿತ್ತು ಅಥವಾ ಈ ಮಠಾಧೀಶ ಯಾವ ರೀತಿಯ ಪ್ರಭಾವವನ್ನು, ಬೆದರಿಕೆಯನ್ನು ಒಂದು ಸಮುದಾಯದ ಮೇಲೆ ಹೇರ್ತಾ ಇದ್ರು ಅನ್ನುವುದು ನಿಮ್ಮ ಅಭಿಪ್ರಾಯದಲ್ಲಿ ಇದೆ?
ಅಪ್ರಾಪ್ತ ಹೆಣ್ಣು ಮಕ್ಕಳ ದೌರ್ಜನ್ಯ ಪ್ರಕರಣದಲ್ಲಿ ಡಾಕ್ಟರ್ ಶಿವಮೂರ್ತಿ ಶರಣ ಅರೆಸ್ಟ್ ಆಗುವಂಥದ್ದು ನಮ್ಮ ವ್ಯವಸ್ಥೆಗೆ ಬೇಕಾಗಿರಲಿಲ್ಲ. ಇದು ಮಕ್ಕಳ ಪರವಾಗಿ ನಾವು ಹಠಕ್ಕೆ ಬಿದ್ದು ನಾವು ನಡೆಸಿದ ಹೋರಾಟದ ಫಲವಾಗಿ.
ಇಲ್ಲಿ ಪೊಲೀಸ್ ಅಧಿಕಾರಿಗಳು ಅಥವಾ ವೈದ್ಯಾಧಿಕಾರಿಗಳ ಪಾತ್ರ ಎಷ್ಟಿದೆ ಅಂದರೆ ಅವರ ಬಂಧನ ಆಗದೇ ಇರುವ ರೀತಿ ನೋಡ್ಕೊಳ್ಳೋದ್ರಲ್ಲಿ?
ನೋಡಿ, ಈ ಪ್ರಕರಣ ಬೆಳಕಿಗೆ ಬಂದಾಗ ಮೊದಲಿಗೆ ಒಂದು ರಿಯಾಕ್ಷನ್ ಬರ್ತಾ ಇದ್ದಿದ್ದೇ ಪೊಲೀಸ್ ಅಧಿಕಾರಿಗಳ ಕಡೆಯಿಂದ. ಚಿತ್ರದುರ್ಗದ ಅಧಿಕಾರಿಗಳು ಭಾಳ ಇದನ್ನು ಪರ್ಸ್ನಲ್ ಆಗಿ ತೊಗೊಂಡ್ಬಿಡ್ತಾರೆ. ನಮ್ಗೆ ಫೋನ್ ಮಾಡ್ತಾರೆ, ಆ ಮಕ್ಕಳನ್ನ ಇಮ್ಮಿಡಿಯೇಟಾಗಿ ಕಳಿಸ್ಬೇಕು, ಭಾಳ ಇಮ್ಮಿಡಿಯೇಟಾಗಿ ಕಳಿಸ್ಬೇಕು ಚಿತ್ರದುರ್ಗಕ್ಕೆ ವಾಪಸ್, ಯಾಕೆಂದರೆ ಅವರು ಚಿತ್ರದುರ್ಗಕ್ಕೆ ಸೇರಿದವರು, ಮೈಸೂರಿಗೆ ಸೇರಿದವರಲ್ಲ, ನಾವು ಅದನ್ನು ನಿಭಾಯಿಸ್ತಿದ್ದೀವಿ ಅಂತ ಅವರು ಹೇಳ್ತಾರೆ. ಸಿ ಡಬ್ಲ್ಯೂ ಸಿ ಅಧ್ಯಕ್ಷ ಅಲ್ಲಿಂದ ಫೋನ್ ಮಾಡ್ತಾರೆ, ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷ ಫೋನ್ ಮಾಡಿಬಿಟ್ಟು ಆ ಮಕ್ಕಳು ನಮ್ಮ ಸಿ ಡಬ್ಲ್ಯೂ ಸಿ ಸೇರಿದಂಥ ಮಕ್ಕಳು ಅಲ್ಲಿಗೆ ಹೆಂಗೆ ಬಂದರು, ಅವ್ರನ್ನ ನೀವೇ ಇಟ್ಕೊಂಡು ಏನು ಮಾಡ್ತಿದ್ದೀರಾ, ಇಮ್ಮಿಡಿಯೇಟಾಗಿ ಕಳಿಸಿ ಅಂತ ಒಂದು ರೀತಿಯಾಗಿ ಒಂದು ಧಮಕಿನೇ ಅದು. ಅಂದರೆ ಏನಾರು ಕೇಳಿಸ್ಕೊಂಬಿಟ್ಟು ಭಯ ಬಿದ್ದರೆ ಕಳಿಸ್ಬಿಡ್ಲಿ ಅನ್ನೋ ಒಂದು ರೀತಿಯಲ್ಲಿ ಆ ಮಾತುಕತೆಗಳಿದ್ದು. ಅಲ್ಲಿಯ ಹಿರಿಯ ಅಧಿಕಾರಿಗಳು ಕೂಡ ನಮ್ಗೆ ಭಾಳಷ್ಟು ಕನ್ವಿನ್ಸ್ ಮಾಡೋಕ್ಕೆ ನೋಡ್ತಾರೆ. ಆದರೆ ಪ್ರೊಸೀಜರ್ಗಳು ನಮಗೆ ಗೊತ್ತಿದ್ದರಿಂದ ಮಗು, ಮಕ್ಕಳು ಅಥವಾ ಸಂತ್ರಸ್ತರು ಎಲ್ಲಿ ಬೇಕಾದರೂ ಹೋಗಿ ಕಂಪ್ಲೇಂಟನ್ನು ದಾಖಲೆ ಮಾಡ್ಬೋದು. ಇದು ಭಾಳಷ್ಟು ಜನರಿಗೆ ಗೊತ್ತಾಗೋದಿಲ್ಲ. ಮಾಡಲೇಬೇಕಾದಂತಹ ಆಬ್ಲಿಗೇಷನ್ ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಇದೆ. ಝೀರೋ ಎಫ್ ಐ ಆರ್ ಅಂತ ಹೇಳುವಂಥದ್ದು ಇರೋದೇ ಆ ಕಾರಣಕ್ಕೆ.
ಜೀರೋ.
ಏನು ಕೃತ್ಯ ನಡೆದ ಸ್ಥಳದಲ್ಲೇ ಇವರು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ, ಎಷ್ಟೋ ಕಡೆ ಭಯ ಇರುತ್ತೆ ಅಥವಾ ನಂಬಿಕೆಗಳೇ ಇರೋದಿಲ್ಲ. ಅಲ್ಲಿದ್ದಂಥ ವಾತಾವರಣ ಅದೇನೆ. ಯಾಕೆ ಅಂತಂದರೆ he was like a de facto sovereign, ಸರ್ವಾಧಿಕಾರಿ ಥರ ಇದ್ದಂತಹ ವ್ಯಕ್ತಿ ಈ ಆರೋಪಿ. ಬೆಳಗಾಯಿತು ಅಂತಂದರೆ ಬಹಳ ವಿ ವಿ ಐ ಪಿಗಳು ಅವ್ರ ಮ ಕಾಲು ಪಾದ ಪೂಜೆ ಮಾಡಿ ಅದನ್ನು ತ ಏನು ಕಣ್ಣಿಗೆ ಹೊತ್ಕೊಳ್ಳುವಂಥವ್ರು.
ಅವ್ರು ಜೈಲಿಂದ ಬಿಡುಗಡೆ ಆದಾಗಲೂ ಕೂಡ ಅದೇ ಸೀನ್ ಕ್ರಿಯೇಟ್ ಆಯಿತು.
ಹೌದು ನೋಡಿ, ಅಲ್ಲಿಂದ ಇಲ್ಲಿಯವರೆಗೆ ಆ ಜರ್ನಿನ ನಾನು ಒಂದ್ಸಲ ನೆನಪಿಸೋದಾದರೆ, ಒಂದು ವಾರ ನಾಲ್ಕು ದಿವಸದ ಮೇಲೆ ಆಗುತ್ತೆ. ಪೋಕ್ಸೋ ಪ್ರಕರಣದಲ್ಲಿ ಒಬ್ಬ ಪ್ರಮುಖ ಆರೋಪಿಯ ಬಂಧನ ಆಗಬೇಕಾದ್ರೆ ನಾಲ್ಕು ದಿವಸಗಳಾಗುತ್ತವೆ. ಅದ್ರ ಮಧ್ಯದಲ್ಲಿ ಆತ ಅಲ್ಲಿಂದ ಬೇರೆ ರೀತಿಯಾಗಿ ಪಲಾಯನ ಮಾಡುವಂಥದ್ದಕ್ಕೂ ಅವಕಾಶಗಳಾಗಿರ್ತದೆ. ಆದರೆ ಅಲ್ಲಿ ಪೊಲೀಸ್ನವರಿಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳುವ ಕಾರಣಕ್ಕೆ ಅವ್ರನ್ನ ಯಾವುದೋ ಏನು ಹುಬ್ಳಿ ಮ ಹತ್ತಿರದ ಒಂದು ಗೇಟ್ ಹತ್ರ ತಡೆದು ಅವ್ರನ್ನ ಅಲ್ಲೂ ಅರೆಸ್ಟ್ ಮಾಡಲ್ಲ, ಅವ್ರನ್ನ ಬಹಳ ಮರ್ಯಾದೆಯುತವಾಗಿ ಮರ್ಯಾದೆಯಿಂದ ಕರ್ಕೊಂಬಂದು ಅವ್ರನ್ನ ಮಠಕ್ಕೆ ಸೇರಿಸ್ಬಿಡ್ತಾರೆ. ಇಶ್ಯೂ ಚಾಲನೆಯಲ್ಲಿದ್ದಾಗಲೂ ಕೂಡ ಬಂಧನ ಮಾಡುವುದಿಲ್ಲ, ಅವ್ರನ್ನ ಬಂಧನ ಮಾಡ್ತಾ ಇಲ್ಲ. ಇದು ನನಗೆ ಬಹಳ ನೋವಾಗುವಂಥ ವಿಚಾರ.
ಅದು ನ್ಯಾಯಾಲಯದಿಂದ
ಆ ನಂತರದಲ್ಲಿ ಹೇಳ್ತೇನೆ, ನಂತರದಲ್ಲಿ ಮ ಮಕ್ಕಳನ್ನು ನಡೆಸ್ಕೊಂಡಂಥ ರೀತಿ, ಅಲ್ಲಿಯ ಸಿ ಡಬ್ಲ್ಯೂ ಸಿ ಮಕ್ಕಳನ್ನು ನಡೆಸ್ಕೊಂಡಂಥ ರೀತಿ ಸರ್ವತಾ ಸಾಧುವಲ್ಲದ ವಿಚಾರ. ಇವತ್ತಿಗೂ ನಾನು ಅದನ್ನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೇನೆ. ಅಲ್ಲಿ ಮಕ್ಕಳನ್ನು ನಡೆಸ್ಕೊಂಡಂಥ ರೀತಿ, ಮಕ್ಕಳ ಜೊತೆಯಲ್ಲಿ ಹೋದಂಥ ಸಮಾಜ ಸೇವಕಿಯನ್ನು ನಡೆಸ್ಕೊಂಡಂಥ ರೀತಿ, ಈ ಮಕ್ಕಳ ಒಂದು ಧೃತಿಗೆಡಿಸುವಂಥ ರೀತಿ ನೀತಿಗಳಾಗಿದ್ದವು. ಮಕ್ಕಳಿಗೋಸ್ಕರನೇ ಇರುವಂತಹ ಮಕ್ಕಳ ಕಲ್ಯಾಣ ಸಮಿತಿ ಈ ಆರೋಪಿಯ ಪರವಾಗಿ ಬ್ಯಾಟಿಂಗ್ ಮಾಡಿರುತ್ತೆ ಅವತ್ತಿನ ದಿನಗಳಲ್ಲಿ. ಅದು ಇವತ್ತಿಗೂ ಕೂಡ ಅಲ್ಲಿಯ ಅಧಿಕಾರಿಗಳು ಬಹಳಷ್ಟು ಜನ ಇವರ ಪರವಾಗಿ ಇದ್ದಂಥದ್ದನ್ನು ನಾನು ನೋಡ್ತೇನೆ. ನಂತರದಲ್ಲಿ ನಮ್ಮಂಥವರೆಲ್ಲರ ಒಂದು ಹೋರಾಟದ ಫಲವಾಗಿ ಒಂದು ಸರಿಯಾದ ಒಂದು ಪ್ರಕರಣ ದಾಖಲಾದರೂ ಕೂಡ ಬಹಳಷ್ಟು ಜನ ಈ ಆರೋಪಿಯ ಪರವಾಗಿಯೇ ನಿಂತ್ಕೊಳ್ತಾರೆ. ಅದು ಸೆರೆಮನೆಯೂ ಆಗ್ಬೋದು, ಸೆರೆಮನೆಯು ಅರಮನೆಯಾಗಿ ಪರಿವರ್ತನೆ ಆಗುವಂಥದ್ದನ್ನು ನಾವಿಲ್ಲಿ ನೋಡಿದ್ದೇವೆ. ನಾವೇ ಖುದ್ದ ಅರಮ ಸೆರೆಮನೆಯ ಅಧಿಕಾರಿಗಳಿಗೆ, ಕಾರಾಗೃಹದ ಅಧಿಕಾರಿಗಳಿಗೆ ಫೋನಾಯಿಸಿ ಹೇಳಿದ್ದಿದೆ ಕೆಲವೊಂದು ವಿಚಾರಗಳನ್ನು. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಅವರ ಪರವಾಗಿಯೇ ಇರುವಂಥದ್ದನ್ನು ನಮ್ಮ ವ್ಯವಸ್ಥೆ ನೋಡ್ಕೊಳ್ತಾ ಬಂದಿದೆ.
ಅದೇ ಈ ಜೈಲು ವಿಷಯದಲ್ಲೇ ಮತ್ತೊಂದು ನೆನಪಿಸ್ಬೇಕು ಸರ್.
ನಂತರದಲ್ಲಿ
ಜಿಲ್ಲಾ ನ್ಯಾಯಾಲಯದಿಂದ ಬೇಲ್ ಸಿಕ್ಕದ ಕೂಡಲೇ ಅವರ ಬಿಡುಗಡೆ ಮಾಡಿಬಿಡ್ತಾರೆ, ಮತ್ತೆ ಒಂದು ಗಂಟೆದಲ್ಲಿ ಮತ್ತೆ ಅರೆಸ್ಟ್ ಆಗುತ್ತೆ ಅಂತ ಒಂದು ಇನ್ಸಿಡೆಂಟ್ ನಡೀತೆ ಅಲ್ವಾ?
ಹೌದು, ಸಾಧಾರಣವಾಗಿ ಬೇರೆ ಕೈದಿಗಳಿಗಾದರೆ ಸೆರೆಮನೆಯಲ್ಲಿ ಸೂರ್ಯಾಸ್ತ ಆದಮೇಲೆ ಅವರನ್ನು ಬಿಟ್ಟು ಕಳಿಸ್ ಕಳಿಸೋದಿಲ್ಲ, ಮಾರನೇ ದಿವಸವೇ ಅವರು ಇನ್ನೊಬ್ಬ ಹೋಗೋದು. ಆದರೆ ಈ ಪ್ರಕರಣದಲ್ಲಿ ಸುಮಾರು ಎಂಟು ಎಂಟೂವರೆ ಹೊತ್ತಿನಲ್ಲೂ ಕೂಡ ರಾತ್ರಿ ಆರೋಪಿಯನ್ನು ಜೈಲಿನಿಂದ ಹೊರಗಡೆ ಕಳಿಸುವಂಥದ್ದನ್ನು ಮಾಡ್ತಾರೆ. ಮತ್ತು ಭಾಳಷ್ಟು ದಿವಸ ಪ್ರತಿ ದಿವಸ ಹೊರಗಡೆಯಿಂದ ಅವರಿಗೆ ಎಲ್ಲವನ್ನು ಸಪ್ಲೈ, ಆಹಾರವನ್ನು ಸಪ್ಲೈ, ವಾರದಲ್ಲಿ ಎರಡು ದಿವಸಕ್ಕೆ ಪ್ರಾವಿಷನ್ ಇರುವಂಥದ್ದು ಇದೆ. ಆದರೆ ಪ್ರತಿ ದಿವಸವೂ ಕೂಡ ಆತ ವಿ ವಿ ಐ ಪಿ ಅಂತ ಹೇಳುವ ಕಾರಣಕ್ಕೆ ಅದು ಇಂತಹ ಪೋಕ್ಸೋ ಪ್ರಕರಣದ ಆರೋಪಿ, ಬೇರೆ ಯಾವುದೋ ಆರೋಪಿ ಆಗಿದ್ದರೆ ಬೇರೆ ವಿಚಾರ, ಹೀನಾತಿ ಹೀನ ಪ್ರಕರಣದಲ್ಲಿ ಬೇಕಾದಂಥ ಆರೋಪಿಗಳಿಗೆ ಹೊರಗಡೆಯಿಂದ ಅನ್ನ ಆಹಾರ ಸಪ್ಲೈ ಮಾಡಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡುವಂಥದ್ದಾಗತ್ತೆ. ಮತ್ತು ಹೊರಗಡೆ ಬರ್ತಿದ್ದಾಗ ಆತನಿಗೆ, ವ್ಯಕ್ತಿಗೆ ಕೊಡುವಂತಹ ಒಂದು ರಾಜ ಮರ್ಯಾದೆ ಇದೆಯಲ್ಲ, ಅದು ನಮ್ಮನ್ನು ಬೆಚ್ಚಿ ಬೀಳಿಸಿರುವಂಥದ್ದು. ನಿಜಕ್ಕೂ ಹೇಳಬೇಕಾದ್ರೆ ಆ ಬೆಚ್ಚಿ ಬೀಳಿಸುವಂತಹ ಒಂದು ರೀತಿ ನೀತಿಗಳಿದೆಯಲ್ಲ, ಅದು ಈ ಷರತ್ತುಬದ್ಧ ಜಾಮೀನುಗೆ ತದ್ವಿರುದ್ಧವಾದಂಥದ್ದು. ಅದನ್ನೇ ಏನು ಭಯ, ನೇರವಾಗಿ ಭಯ ಬೀಳಿಸ್ಬೇಕಾಗಿಲ್ಲ, ನೇರವಾಗಿ ನಾನು ಹೊಡೆದಾಕ್ತೀನಿ ಅಂತ ಹೇಳಕ್ಕೆ ಬರೋದಿಲ್ಲ. ಇಂತಹ ಆ್ಯಟಿಟ್ಯೂಡ್ಗಳಿದೆಯಲ್ಲ, ನಾನು ಸರ್ವಾಧಿಕಾರಿ, ನಾನು ಏನು ಬೇಕಾದ್ರೂ ಮಾಡಿ ಜಯಿಸ್ಕೊಳ್ತೇನೆ, ನೋಡಿ ನನ್ನ ಹಿಂದೆ ಎಷ್ಟೊಂದು ಜನ ನನಗೋಸ್ಕರ ಕಾದಿದ್ದಾರೆ ಅಂತ ಹೇಳುವಂಥದ್ದನ್ನು ಚಿತ್ರಿಸೋದು ಕೊಡೋದಿದೆಯಲ್ಲ, ಅದು ಈ ಗುಬ್ಬಚ್ಚಿ ಅಂತ ಸಂತ್ರಸ್ತರ ಎದೆ ಒಳಗಡೆ ಒಂದು ಡವ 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 ಅಂತ ಹೇಳುವಂಥ ಭಯವನ್ನು ಉಂಟು ಮಾಡುತ್ತೆ. ಸಹಜವಾದಂಥದ್ದು ಇದು. ಮತ್ತು ಬಂದ ತಕ್ಷಣ ಬಂದ ತಕ್ಷಣ ಇದು ಇಲ್ಲಿ ಎಷ್ಟು ಮುಖ್ಯ ಅಂತ ನಿಮ್ಗೆ ಅನಿಸೋದಿಲ್ಲ. ಬಂದ ತಕ್ಷಣ ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಯ ಏನು ಬೆನ್ಸ್ ಕಾರನ್ನು ಇವರು ಖರೀದಿ ಮಾಡ್ತಾರೆ. ಕಾರ್ಗಳಿಲ್ಲ ಅಂತಲ್ಲ, ಆದರೆ ಯಾರ ಹಣದಿಂದ ಇದನ್ನು ಖರೀದಿ ಮಾಡ್ತಾರೆ, ಯಾವ ಕಾರಣಕ್ಕೋಸ್ಕರ ಖರೀದಿ ಮಾಡ್ತಾರೆ? ಇದು ಒಂದು ಎಕ್ಸಿಬಿಷನ್ ಆಫ್ ಪವರ್. ನನ್ನನ್ನು ಯಾರು ಏನೂ ಮಾಡಲಿಕ್ಕೆ ಸಾಧ್ಯತೆಗಳಿಲ್ಲ. ಮತ್ತು ಅಧಿಕಾರವನ್ನು ಮತ್ತೆ ವಾಪಸ್ ತಗೊಳಕ್ಕೆ ನೋಡ್ತಾರೆ, ಮತ್ತೆ ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡಲಿಕ್ಕೆ ನೋಡ್ತಾರೆ. ದೊಡ್ಡ ದೊಡ್ಡ ಸ ಕಾರ್ಯಕ್ರಮಗಳಲ್ಲಿ ತನ್ನ ಹೆಸರನ್ನು ಹಾಕ್ಕೊಂಡು ಸಾವಿರಾರು ಜನ ಸೇರಿಸಿ ಮಾತನಾಡಲಿಕ್ಕೆ ಯೋಜನೆಗಳನ್ನ ರೂಪಿಸ್ತಾರೆ. ಇವೆಲ್ಲವಕ್ಕೂ ಕೂಡ ನಾವು ಮಧ್ಯ ಪ್ರವೇಶ ಮಾಡುವಂಥ ಅನಿವಾರ್ಯತೆ ಸೃಷ್ಟಿಯಾಗಿರುತ್ತೆ. ಪೋಕ್ಸೋ ಪ್ರಕರಣದಲ್ಲಿ ಇದಕ್ಕೆ ಅವಕಾಶಗಳಿರುವುದಿಲ್ಲ. ಒಬ್ಬ ಆರೋಪಿ ನಿಶಸ್ತ್ರೀಯವಾಗಿರಬೇಕಾಗತ್ತೆ, ಅಥವಾ ಆತನಿಗೆ ಯಾವುದೇ ಅಧಿಕಾರಗಳಿರಬಾರ್ದು. ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಅವ್ರನ್ನ ಹೊಸ್ಟೈಲ್ ಮಾಡೋ ರೀತಿಯಲ್ಲಿ ನಡ್ಕೊಳ್ತಾನೆ ಅಂತ ಹೇಳುವಂತಹ ಒಂದು ಪ್ರಿಸಂಪ್ಷನ್ಸ್ನ ಇಟ್ಕೊಳ್ತಾನೆ. ನ್ಯಾಯಾಂಗ ಅವ್ರ ಅವ್ರನ್ನ ಅಧಿಕಾರದಿಂದ ಮುಕ್ತರವಾಗಿ ಮಾಡಿರುವಂಥದ್ದು. ಇತ್ತೀಚೆಗೆ ಎರ ಮೊದಲನೇ ಕೇಸ್ನಲ್ಲಿ ಸುಪ್ರೀಂ ಕೋರ್ಟು ಅವರ ಅಧಿಕಾರವನ್ನು ಮೊಟಕುಗೊಳಿಸ್ಬಿಟ್ಟಿತ್ತು. ಇದೇ ಕಾರಣಕ್ಕೆ ಒಬ್ಬ ಪೋಕ್ಸೋ ಆರೋಪಿಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇರಬಾರ್ದು ಅನ್ನುವಂಥದ್ದು. ಹೀಗಾಗಿ ಮಕ್ಕಳು ತುಂಬ ಗಾಬರಿ ಆಗಿದ್ದರು. ಅವ್ರು ನೋಡಿ, ಅಣ್ಣ ಹಿಂಗೆ ಬರ್ತಿದ್ದಾರೆ, ಇನ್ನು ನಮಗೆ ಯಾವ ನ್ಯಾಯ ಸಿಗುತ್ತೆ, ಅಥವಾ ನಮ್ಮನ್ನು ಕಾಪಾಡೋರು ಯಾರು, ನಾವು ಎಷ್ಟು ದಿವಸ ಇಲ್ಲಿರಬೇಕು, ನಾಳೆ ನಮ್ಮ ಜೊತೆಲಿ ನೀವು ಇರ್ತೀರ ನಮ್ಮ ಜೀವನದಲ್ಲಿ ಅಂತ ಕೇಳುವಂಥದ್ದು ಇದೆಯಲ್ಲ, ಅದಕ್ಕೆ ನಾವು ಎಲ್ಲಿ ಉತ್ತರ ಕೊಡೋಣ? ಅಕಸ್ಮಾತ್ ಸುಪ್ರೀಂ ಕೋರ್ಟ್ ಏನಾದರೂ ಈ ಮಕ್ಕಳ ಪಾಲಿಗೆ ಕಣ್ಬಿಡದೆ ಹೋಗಿದ್ದಿದ್ರೆ ತುಂಬ ಕಷ್ಟ ಆಗೋದು, ತುಂಬಾ ಕಷ್ಟ ಆಗೋದು,
ಯಾವ ರೀತಿ ಕಷ್ಟ ಆಗೋದು?
ತುಂಬಾ ಕಷ್ಟ ಆಗೋದು ಅಂತಂದರೆ, ಈಗ ನೋಡಿ, ಹೈಕೋರ್ಟ್ನಲ್ಲಿ ಎರಡು ಪ್ರಕರಣಗಳನ್ನ ಬಿಟ್ಟಾಕಿದ್ದಾರೆ. S C S T atrocity act ತೆಗೆದುಹಾಕಿದ್ದಾರೆ. ಅಥವಾ Misuse of Religious Institutions Act ಏನಿದೆ ಅದನ್ನು ತೆಗೆದುಹಾಕಿದ್ದಾರೆ. ಆಮೇಲೆ ಇನ್ನು ಉಳಿದ ಯಾವುದೇ ರೀತಿಯಾದಂತಹ ಅಹವಾಲುಗಳನ್ನು ಸೀರಿಯಸ್ ಆಗಿ ಎಲ್ಲೂ ತಗೊಂಡಂಗಿಲ್ಲ. ಎಲ್ಲೂ ಕೂಡ ಒಂದು ಸಾ ಕೂಲಂಕುಷವಾದಂಥ ಓವರ್ ಆಲ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಏನು ಇಟ್ಟಿದ್ವಿ, ಅದು ಯಾವುದಕ್ಕೂ ಅವಕಾಶ ಇಲ್ಲ. ಪೋಕ್ಸೋ ಒಂದು ಗಾಂಭೀರ್ಯ ಏನಿದೆ ಅದು ಇಲ್ಲಿ ಕಾಣ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಮಕ್ಕಳ ಮತ್ತು ಮಕ್ಕಳ ಸಂಬಂಧಿಕರ ಮೇಲೆ ಇನ್ಫ್ಲುಯೆನ್ಸ್ ತರುವಂಥ ಘಟನೆಗಳು, ಭಯ ಹುಟ್ಟಿಸುವಂಥ ಘಟನೆಗಳು ಆಗಿಂದಾಗೆ ನಡೆದಿದ್ವು. ಇದ್ರ ಮಧ್ಯದಲ್ಲಿ ಒಂದು ಹೆಣ್ಣು ಮಗುವನ್ನು ಕಾನೂನುಬದ್ಧವಾಗಿಯೇ ಬಿಡಿಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಇರಲಿ, ಅದು ಕಾನೂನುಬದ್ಧವಾಗಿಯೇ ನಡೆದಿದೆ. ಈಗ ಆ ಮಗು ಎಲ್ಲಿದ್ದಾಳೆ, ಅವಳು ಹೇಗಿದ್ದಾಳೆ, ಅವಳು ಏನು ಮಾಡ್ತಿರ್ತಾಳೆ ನಮಗೆ ಗೊತ್ತಿಲ್ಲ. ಅವ್ರ ಕಡೆ ನಮಗೆ ಬಂದಿರುವಂಥ ಮೂಲ ಏನು ಮಾಹಿತಿಗಳ ಪ್ರಕಾರ ಅವರ ಕಡೆಯವರನ್ನು ಬಾಯಿ ಮುಚ್ಚಿಸಿದ್ದಾರೆ ಅನ್ನುವಂಥದ್ದು ನಮ್ಗೆ ಕಿವಿಗೆ ಬೀಳ್ತಾ ಇದೆ. ಇದು ಎಷ್ಟು ಸರಿ, ಇದು ನಿಜವಾಗ್ಲೂ ನಡೆದಿದೆಯಾ ಅನ್ನುವಂಥದ್ದು ಒಂದು ತನಿಖೆಯಿಂದ ನಡೆಸಬೇಕಾಗುವಂಥದ್ದು. ಹೀಗೆ ಆಗೋದರೆ ಮಕ್ಕಳಿಗೆ ಯಾವ ರೀತಿಯಾದಂಥ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ನಮ್ಮನ್ನು ಕಾಡ್ತಾ ಇದ್ದಂಥದ್ದು. ಫಾರ್ಚುನೇಟ್ಲಿ ಆ ಥರ ನಡೀಲಿಲ್ಲ. ಯಾಕೆಂತಂದರೆ ನಾವು ನಂಬಿದ ಹಾಗೆಯೇ ಸುಪ್ರೀಂ ಕೋರ್ಟು ಈ ಮಕ್ಕಳ ಪಾಲಿಗೆ ಕಣ್ಬಿಟ್ಟಿದೆ.